ನಮಸ್ಕಾರ ಸ್ನೇಹಿತರೆ, ಶಬರಿಮಲೆ ಯಾತ್ರೆ ಆರಂಭ ಆಗಿದೆ. ಲಕ್ಷಾಂತರ ಭಕ್ತರು ಮಾಲೆ ಹಾಕಿ ವ್ರತ ಹಿಡಿದು ಇರುಮುಡಿಯನ್ನ ಹೊತ್ತುಕೊಂಡು ಅಯ್ಯಪ್ಪನ ದರ್ಶನ ಮಾಡೋದಕ್ಕೆ ಕಠಿಣ ಪ್ರಯಾಣವನ್ನ ಮಾಡಿ ಶಬರಿಮಲೆಯ ಹದಿನೆಂಟು ಮೆಟ್ಟಲುಗಳನ್ನ ಏರ್ತಾ ಇದ್ದಾರೆ. ಯಾತ್ರೆ ಕೇರಳದ ಆರ್ಥಿಕ ಜೀವನಾಡಿ ಕೂಡ ಹೌದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಂಡಲ ಮಕರ ವಿಳಕ್ಕು ಸೀಸನ್ನಲ್ಲಿಯೇ ತಿರುವಂಕೂರು ದೇವಸ್ವಂ ಮಂಡಳಿ ಏನಿದೆ ಟಿ ಡಿ ಬಿ, ಇದು ನಾಲ್ಕುನೂರ ನಲವತ್ತು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಗಳಿಕೆಯನ್ನ ಕಂಡಿತ್ತು. ಆದ್ರೆ ಟಿ ಡಿ ಬಿ ಮಾತ್ರ ಭ್ರಷ್ಟಾಚಾರದಲ್ಲಿಯೇ ಮುಳುಗಿದೆ. ಯಾತ್ರಾರ್ಥಿಗಳಿಗೆ ಸರಿಯಾದ ಮೂಲಸೌಕರ್ಯಗಳನ್ನ ಕೊಡದೆ ಹೆಚ್ಚುತ್ತಾ ಇರುವಂತಹ ಜನಸಂದಣಿಯನ್ನ ನಿರ್ವಹಿಸೋದಕ್ಕೆ ವಿಫಲ ಆಗ್ತಾ ಇದೆ. ಇಂತಹ ಅನೇಕ ಸಮಸ್ಯೆಗಳ ಮಧ್ಯೆ ಶಬರಿಮಲೆ ಬಹುದೊಡ್ಡ ಹಗರಣವೊಂದಕ್ಕೆ ಸುದ್ದಿಯಾಗಿದೆ. ಇದು ಸಣ್ಣ ಹಗರಣ ಅಲ್ಲ, ಇದು ಚಿನ್ನದ ಕಳ್ಳತನ, ದರೋಡೆ. ದೇವರ ಚಿನ್ನವನ್ನ ದರೋಡೆ ಮಾಡಲಾಗಿದೆ. ಇಷ್ಟು ದೊಡ್ಡ ದೇವಾಲಯದಲ್ಲಿ ನಡೆದಿರುವ ಈ ಹಗರಣ ಇನ್ನೂ ಚರ್ಚೆಯಾಗದೇ ಇರೋದು ಆಶ್ಚರ್ಯ. ದೇಶದ ಅತ್ಯಂತ ಪ್ರಸಿದ್ಧ ಕ್ಷೇತ್ರವಾದಂತಹ ಶಬರಿಮಲೆ ದೇವಾಲಯದ ಚಿನ್ನ ಸೇರಿದಂತೆ ಆಸ್ತಿಯಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ನಡೆದಿದೆ. ಕೇರಳದಲ್ಲಿ ಹಿಂದೂ ವೋಟರ್ಗಳನ್ನ ಸೆಳೆಯೋದಕ್ಕೆ ಜಾಗತಿಕ ಅಯ್ಯಪ್ಪ ಶೃಂಗಸಭೆಯನ್ನ, ಗ್ಲೋಬಲ್ ಅಯ್ಯಪ್ಪ ಸಮಿಟ್ ಅನ್ನ ಆಯೋಜಿಸಿದಂತ ಕೆಲವೇ ದಿನಗಳ ನಂತರ ಕೇರಳದ ಆಡಳಿತಾರೂಢ ಪಿಣರಾಯಿ ವಿಜಯನ್ ನೇತೃತ್ವದ ಎಡ ಪ್ರಜಾಸತ್ತಾತ್ಮಕ ರಂಗ ಏನಿದೆ, ಲೆಫ್ಟ್ ಎಲ್ ಡಿ ಎಫ್ ಏನಿದೆ, ಅದರ ಸರ್ಕಾರ ಶಬರಿಮಲೆ ಶ್ರೀ ಧರ್ಮಶಾಸ್ತ್ರ ದೇವಾಲಯದಲ್ಲಿನ ಆಸ್ತಿಗಳ ದುರುಪಯೋಗ ಮಾಡಿದೆ ಅನ್ನುವ ಆರೋಪ ಕೇಳಿ ಬಂದಿದೆ. ಏನು ಈ ಶಬರಿಮಲೆಯ ಚಿನ್ನ ಕಳ್ಳತನದ ಪ್ರಕರಣ ಮಾತಾಡೋಣ. ನಾನು ಚರಣ್ ಐವರ್ನಾಡ್. ನೀವಿನ್ನೂ Peepal TVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಕೇರಳದ ಶಬರಿಮಲೆ ಶ್ರೀ ಶಾಸ್ತಾವು ದೇವಾಲಯವು ಅದನ್ನ ಅಯ್ಯಪ್ಪ ದೇವಾಲಯ ಅಂತಲೇ ಭಾರತದಲ್ಲಿ ಪ್ರಸಿದ್ಧಿಯನ್ನ ಪಡೆದಂತ ದೇವಾಲಯ ಅದು. ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಅಲ್ಲಿಗೆ ಬರ್ತಾರೆ. ಈ ಹಿಂದೆ ಅನೇಕ ವಿವಾದಗಳಿಗೆ ಈ ದೇವಾಲಯ ಒಳಗಾಗಿತ್ತು. ಆ ಮಹಿಳೆಯರಿಗೆ ಈ ದೇವಾಲಯಕ್ಕೆ ಪ್ರವೇಶವನ್ನು ಕೊಡಬೇಕು ಅಂತ ಆಗ್ರಹಿಸಿ ಬೃಹತ್ ಮಟ್ಟದ ಹೋರಾಟಗಳು ನಡೆದಿದ್ವು. ಈ ವಿವಾದವನ್ನ ಹಿಂದುತ್ವವಾದಿ ಸಂಘಟನೆಗಳು ಮತ್ತೆ ಕೇರಳದ ಬಿಜೆಪಿ ಚೆನ್ನಾಗಿ ಬಳಸ್ಕೊಂಡಿತ್ತು. ಟಿ ಡಿ ಬಿ ಸುಮಾರು ಸಾವಿರದ ಇನ್ನೂರ ಐವತ್ತಕ್ಕೂ ಹೆಚ್ಚು ದೇವಾಲಯಗಳನ್ನ ನೋಡಿಕೊಳ್ಳುತ್ತದೆ ತಿರುವಂಕೂರು ದೇವಸ್ವಂ ಬೋರ್ಡ್. ಇತ್ತೀಚಿನ ಒಂದು ಮಂಡಲ ಮಕರ ವಿಳಕು ಸೀಸನ್ನಲ್ಲಿಯೇ ಮೊದಲ ಇಪ್ಪತ್ತೊಂಬತ್ತು ದಿನದಲ್ಲಿಯೇ ಎರ ಇಪ್ಪತ್ತೆರಡು ಪಾಯಿಂಟ್ ಆರು ಲಕ್ಷಕ್ಕೂ ಹೆಚ್ಚು ಜನ ಯಾತ್ರಾರ್ಥಿಗಳು ಸನ್ನಿಧಾನಕ್ಕೆ ಪಾದ ಪಾದಯಾತ್ರೆಯನ್ನ ಮಾಡಿದ್ರು. ವೈಷ್ಣೋದೇವಿಯನ್ನ ತಗೊಂಡ್ರೆ, ವೈಷ್ಣೋದೇವಿ ಯಾತ್ರೆಯನ್ನ ತಗೊಂಡ್ರೆ ತಿಂಗಳಿಗೆ ಸುಮಾರು ಆರರಿಂದ ಹತ್ತು ಲಕ್ಷ ಯಾತ್ರಾರ್ಥಿಗಳು ಅಲ್ಲಿ ಬರ್ತಾರೆ. ಪ್ರತಿ ವರ್ಷ ಕೇರಳ ಕೇರಳ ಏನಿದೆ ಅದು ಶಬರಿಮಲೆಗೆ ಹೋಗುವ ಭಕ್ತರನ್ನ ನಿರ್ವಹಿಸೋದಕ್ಕೆ ಹದಿಮೂರು ಸಾವಿರ ಪೊಲೀಸ್ ಅಧಿಕಾರಿಗಳನ್ನ ನಿಯೋಜಿಸ್ತದೆ. ಆದ್ರೆ ಯಾತ್ರಾರ್ಥಿಗಳಿಗೆ ಸರಿಯಾದ ರಸ್ತೆ ಇಲ್ಲದೆ, ಮೆಡಿಕಲ್ ಕ್ಯಾಂಪ್ಗಳಿಲ್ಲದೆ ಹೆಣಗಾಡುವಂತಾಗಿದೆ. ಇನ್ನು ಇಷ್ಟು ಜನ ಸೇರುವಾಗ ಗಲೀಜಾಗೋದು ಸಾಮಾನ್ಯ. ಪೆರಿಯಾರ್ ಹುಲಿ ಮೀಸಲು ಪ್ರದೇಶದ ಸೂಕ್ಷ್ಮ ಪರಿಸರಕ್ಕೆ ಭಕ್ತಾದಿಗಳು ತಂದು ಹಾಕುವಂತ ಕಸವನ್ನ ನಿರ್ವಹಿಸದೆ ಅದು ಕೂಡ ಈ ಕಾಡಿಗೆ ದೊಡ್ಡ ಹಾನಿಯನ್ನ ಉಂಟು ಮಾಡ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಇನ್ನೂ ಕೂಡ ಇಲ್ಲಿ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಮಾಡಿದಂತಹ ಆಡಳಿತ ಮಾದರಿಯನ್ನೇ ಅನುಸರಿಸ್ತಾ ಇರೋದು. ಈಗ ಇನ್ನೊಂದು ವಿವಾದದ ಅಲೆ ಈ ಜಾಗದಲ್ಲಿ ಎದ್ದಿದೆ. ಸಾವಿರದ ಇನ್ನೂರಕ್ಕೂ ಹೆಚ್ಚು ದೇವಾಲಯಗಳ ಆಡಳಿತದ ಉಸ್ತುವಾರಿಯನ್ನು ಹೊಂದಿರುವಂತಹ ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಸ್ವಾಯತ್ತ ಸಂಸ್ಥೆಯಾದಂತಹ ತಿರುವಂಕೂರು ದೇವಸ್ವಂ ಮಂಡಳಿ ಏನಿದೆ ಅದರ ಮೇಲೆ ಶಬರಿಮಲೆಯಲ್ಲಿ ಕಾಣಿಕೆಯಾಗಿ ಸ್ವೀಕರಿಸಿದಂತಹ ಚಿನ್ನವನ್ನ ಕಳ್ಳತನ ಮಾಡಿದ ಆರೋಪ ಕೇಳಿಬಂದಿದೆ. ಶ್ರೀಕೋವಿಲ್ ಅಂದ್ರೆ ಗರ್ಭಗುಡಿಯ ಎರಡೂ ಬದಿಗಳಲ್ಲಿರುವಂತಹ ದ್ವಾರಪಾಲಕರು ಮತ್ತೆ ಅವುಗಳ ಎರಡು ಪೀಠಗಳೇನಿದೆ ಅವುಗಳಲ್ಲಿರುವಂತಹ ಚಿನ್ನದ ಹೊದಿಕೆಯನ್ನ ನವೀಕರಣ ಮಾಡೋದಕ್ಕೆ ತೆಗೆಯುವ ಮೊದಲು ನಮಗೆ ತಿಳಿಸಿರ್ಲಿಲ್ಲ ಅಂತ ಶಬರಿಮಲೆಯ ವಿಶೇಷ ಆಯುಕ್ತರು ಸೆಪ್ಟೆಂಬರ್ ಹತ್ತರಂದು ಕೇರಳ ಹೈಕೋರ್ಟ್ಗೆ ವರದಿಯನ್ನು ಮಾಡಿದಾಗ ಈ ವಿವಾದ ಮುಗಿಲೆದ್ದಿತ್ತು. ಸೆಪ್ಟೆಂಬರ್ ಏಳರಂದು ಚಿನ್ನದ ಹೊದಿಕೆಯನ್ನು ತೆಗೆದು ಅದನ್ನ ಚೆನ್ನೈ ಮೂಲದ ಕಂಪನಿಗೆ ರಿಪೇರಿ ಮಾಡೋದಕ್ಕೆ ಕಳಿಸಲಾಗಿದೆ ಅಂತ ವಿಶೇಷ ಆಯುಕ್ತರು ನ್ಯಾಯಾಲಯಕ್ಕೆ ಮಾಹಿತಿಯನ್ನು ಕೊಟ್ಟಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ರೀತಿಯ ನವೀಕರಣದ ನಂತರ ಹಸ್ತಾಂತರಿಸಲಾದಂತಹ, ವಾಪಸ್ ಕೊಡಲಾದಂತಹ ವಸ್ತುಗಳ ತೂಕದಲ್ಲಿ ವ್ಯತ್ಯಾಸಗಳು ಕಂಡು ಬಂದ ನಂತರ ಹೈಕೋರ್ಟ್ ಸ್ವಯಂ ಪ್ರೇರಿತ ವಿಚಾರಣೆಯನ್ನ ಪ್ರಾರಂಭಿಸಿತು. ಎರಡ್ ಸಾವಿರದ ಹತ್ತೊಂಬ ಹತ್ತೊಂಬತ್ತರಲ್ಲಿ ದುರಸ್ತಿಗಾಗಿ ಕೊಟ್ಟಂತಹ ಈ ವಸ್ತುಗಳನ್ನ ಟಿ ಡಿ ಬಿ ಏನಿದೆ ಅದು ತಾಮ್ರದ ತಟ್ಟೆಗಳು ಅಂತ ದಾಖಲಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಒಂದು ಪಾಯಿಂಟ್ ಐದು ಕೆಜಿ ಚಿನ್ನವನ್ನ ಹೊದಿಕೆ ಮಾಡೋದಕ್ಕೆ ಬಳಸಲಾಗಿತ್ತು ಅಂತ ಅಂಶವನ್ನ ಕೂಡ ಟಿ ಡಿ ಬಿ ಮುಚ್ಚಿ ಹಾಕಿತ್ತು. ಇದು ಗಮನಕ್ಕೆ ಬಂದ ನಂತರ ಸೆಪ್ಟೆ ಅಕ್ಟೋಬರ್ ಆರರಂದು ಹೈಕೋರ್ಟ್ ವಿವರವಾದ ತನಿಖೆಯನ್ನು ಮಾಡೋದಕ್ಕೆ ಆದೇಶವನ್ನ ಕೊಟ್ಟಿತ್ತು. ಹಾಗಾದ್ರೆ ನ್ಯಾಯಾಲಯದ ಮುಂದಿರುವ ಪ್ರಶ್ನೆಗಳಂತ ಹೇಳಿದ್ರೆ, ಟಿ ಡಿ ಬಿ ಚಿನ್ನದ ಹೊದಿಕೆಯನ್ನ ತಾಮ್ರ ಅಂತ ಯಾಕೆ ಉಲ್ಲೇಖಿಸಿದ್ದು? ಬೆಲೆ ಬಾಳುವ ವಸ್ತುಗಳನ್ನ ಒಂದು ವಿಶ್ವಾಸಾರ್ಹವಲ್ಲದ ಸ್ಪಾನ್ಸರ್ಗಳಿಗೆ ದುರಸ್ತಿ ಮಾಡೋದಕ್ಕೆ ಯಾಕೆ ಕೊಟ್ಟದ್ದು? ದೇವರಿಗೆ ಅರ್ಪಿಸಿದಂತಹ ಕಾಣಿಕೆಗಳ ಸರಿಯಾದ ದಾಖಲೆಗಳನ್ನ ಟಿ ಡಿ ಬಿ ಯಾಕೆ ಇಟ್ಟಿರ್ಲಿಲ್ಲ? ಇವು ಪ್ರಶ್ನೆಗಳು. ಸೊ ಈ ಎಲ್ಲ ವಿವಾದಗಳು ಬಯಲಾಗ್ತಾ ಇದ್ದ ಹಾಗೆ ಪ್ರಮುಖ ಸಂಗತಿಯೊಂದು ಹೊರಗೆ ಬಂದಿತ್ತು. ಅದರಲ್ಲಿ ಕೇವಲ ಟಿ ಡಿ ಬಿಯ ನಿರ್ಲಕ್ಷ್ಯ ಮಾತ್ರ ಅಲ್ಲ, ಇಂತಹ ಒಂದು ದೊಡ್ಡ ಹಗರಣದಲ್ಲಿ ಬೆಂಗಳೂರು ಮೂಲದ ಕಳಂಕಿತ ಉದ್ಯಮಿಯೊಬ್ಬರ ಶಾಮೀಲು ಅವರ ಪಾತ್ರ ಕೂಡ ಇದೆ ಎನ್ನುವ ವಿಚಾರ ಬಯಲಿಗೆ ಬಂತು. ಈ ಎಲ್ಲ ತನಿಖೆಗಾಗಿ ಹೈಕೋರ್ಟ್ ಒಂದು ವಿಶೇಷ ತನಿಖಾ ತಂಡವನ್ನು ಎಸ್ ಐ ಟಿಯನ್ನು ರಚಿಸಿತ್ತು. ದೇವಾಲಯದಲ್ಲಿರುವ ಎಲ್ಲ ಬೆಲೆ ಬಾಳುವ ವಸ್ತುಗಳನ್ನ ಸಂಪೂರ್ಣವಾಗಿ ಇವ್ಯಾಲ್ಯೂಯೇಟ್ ಮಾಡಿ ಮೌಲ್ಯಮಾಪನ ಮಾಡಿಸೋ ಮಾಡೋದಕ್ಕೆ ಮಾಜಿ ನ್ಯಾಯಾಧೀಶ ಕೆ ಟಿ ಶಂಕರಣ್ಣ ಅವರನ್ನ ನೇಮಿಸಿತ್ತು. ಯುನೈಟೆಡ್ ಬ್ರೂವರೀಸ್ ಗ್ರೂಪ್ ಅಧ್ಯಕ್ಷ, ಅಂದ್ರೆ ಸದ್ಯ ಭಾರತದಿಂದ ಓಡಿ ಹೋಗಿರುವ ಅಂದ್ರೆ ಯು ಬಿ ಅಧ್ಯಕ್ಷ ಉದ್ಯಮಿ ವಿಜಯ್ ಮಲ್ಯ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶ್ರೀಕೋವಿಲ್ನ ಪ್ರವೇಶ ದ್ವಾರಕ್ಕೆ ಅಂದ್ರೆ ಫ್ರೇ ಏನು ಡೋರ್ಗೆ ಮತ್ತೆ ಛಾವಣಿಗೆ ಮತ್ತೆ ಈ ಡೋರ್ನ ಆ ಕಡೆ ಈ ಕಡೆ ಇರುವಂತಹ ದ್ವಾರಪಾಲಕರು ಸೇರಿದಂತೆ ಕೆಲವು ಪ್ರಮುಖ ಭಾಗಗಳಿಗೆ ಚಿನ್ನದ ಹೊಣಿ ಹೊದಿಕೆಯನ್ನ ಮಾಡಿಸಿ ಹರಕೆಯನ್ನ ತೀರಿಸ್ಕೊಂಡಿದ್ರು. ಮುಖ್ಯ ವಿಜಿಲೆನ್ಸ್ ಮತ್ತೆ ಭದ್ರತಾ ಅಧಿಕಾರಿ ಹೇಳೋ ರೀತಿ ಈ ಯು ಬಿ ಗ್ರೂಪ್ ಏನಿದೆ ಅದು ಸಂಪೂರ್ಣ ಕೆಲಸಕ್ಕಾಗಿ ಮೂವತ್ತು ಕೆಜಿ ಚಿನ್ನವನ್ನ ಬಳಸಿತ್ತು.
ಇದರಲ್ಲಿ ದ್ವಾರಪಾಲಕರ ಪ್ರತಿಮೆಗೆ ಹೊದಿಕೆಯಾಗಿ ಸುಮಾರು ಒಂದು ಪಾಯಿಂಟ್ ಐದು ಆರು ಐ ಒಂದು ಪಾಯಿಂಟ್ ಐದು ಆರು ಕೆಜಿ ಚಿನ್ನವನ್ನ ಬಳಸಲಾಗಿದೆ ಅಂತೆ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ದ್ವಾರಪಾಲಕರಿಗೆ ಹಾಕಿ ಹೊದಿಸಿದಂತಹ ಚಿನ್ನದ ಹೊದಿಕೆಯ ಪ್ಲೇಟ್ಗಳು ಮತ್ತೆ ಎರಡು ಬಲಿ ಎರಡು ಪೀಠಗಳ ಚಿನ್ನದ ಹೊದಿಕೆಯನ್ನ ಬೆಂಗಳೂರು ಮೂಲದ ಮಲಯಾಳಿ ಉನ್ನಿಕೃಷ್ಣನ್ ಪೋತ್ತಿ ಎನ್ನುವವರಿಗೆ ದುರಸ್ತಿ ಮಾಡೋದಕ್ಕೆ ಕೊಡಲಾಗಿತ್ತು. ಟಿ ಡಿ ಬಿ ಪ್ರಕಾರ ಉನ್ನಿಕೃಷ್ಣನ್ ಈ ದ್ವಾರಪಾಲಕ ವಿಗ್ರಹಗಳಿಗೆ ಹೊಸ ಚಿನ್ನದ ಲೇಪನ ಮಾಡೋದಕ್ಕೆ ಮುಂದೆ ಬಂದಿದ್ರು. ಚಿನ್ನದ ಲೇಪನಕ್ಕಾಗಿ ಚೆನ್ನೈ ಮೂಲದ ಸ್ಮಾರ್ಟ್ ಕ್ರಿಯೇಷನ್ಸ್ಗೆ ಕಳಿಸೋದಾಗಿ ಇದೇ ಅಧಿಕಾರಿ ಕೂಡ ಹೇಳಿದ್ರು. ಅಲ್ಲದೆ ಈ ಲೇಪನ ಕೆಲಸ ಮುಗ್ದ ಮೇಲೆ ಉಳಿದ ಚಿನ್ನವನ್ನ ಏನು ಮಾಡಬೇಕು ಎನ್ನುವ ಪ್ರಶ್ನೆಯನ್ನ ಟಿ ಡಿ ಪಿ ಕೇಳಿದಾಗ ಈ ಉನ್ನಿಕೃಷ್ಣನ್ ಈ ಚಿನ್ನವನ್ನ ನನಗೆ ಕೊಡಿ, ನಾನು ಅದನ್ನ ಅಗತ್ಯ ಇರುವ ನಾನು ಅದನ್ನ ಅಗತ್ಯ ಇರುವಂತಹ ಹುಡುಗಿಯರಿಗೆ, ಬಡ ಹುಡುಗಿಯರಿಗೆ ಮದುವೆಯಲ್ಲಿ ಕೊಡ್ಬೋದಾ ಅಂತ ಹೇಳುವ ಪ್ರಶ್ನೆಯನ್ನ ಕೇಳಿದ ದಾಖಲೆ ಕೂಡ ಇದೆ. ಈ ಕ್ರಮ ಹಲವು ಕಾರಣಗಳಿಂದ ಸಂಶಯಕ್ಕೆ ಕಾರಣವಾಗಿತ್ತು. ಮೊದಲನೇದಾಗಿ ದ್ವಾರಪಾಲಕರು ಮತ್ತೆ ಪೀಠಗಳ ಎಲ್ಲಾ ದುರಸ್ತಿ ಕಾರ್ಯಗಳು ಸನ್ನಿಧಾನದಲ್ಲಿಯೇ ನಡೆಸಬೇಕು, ಅದನ್ನ ಬೇರೆ ಕಡೆ ತಗೊಂಡು ಹೋಗಿ ರಿಪೇರಿ ಮಾಡುವ ಹಾಗಿಲ್ಲ, ಟೆಂಪಲ್ನಲ್ಲಿಯೇ ನಡೆಸಬೇಕು ಎನ್ನುವುದು T D B sub group ಕೈಪಿಡಿ ಹೇಳುತ್ತದೆ. ಈಗ ದುರಸ್ತಿಗಾಗಿ ಚಿನ್ನವನ್ನ ಬೇರೆ ಕಡೆ ಕಳಿಸಿರೋದು ಈ ನಿಯಮದ ಉಲ್ಲಂಘನೆ ಆಗುತ್ತೆ. ಇನ್ನು ಗಂಭೀರವಾದ ವಿಷಯ ಅಂದ್ರೆ ಟಿ ಡಿ ಬಿ ಬೆಲೆಬಾಳುವ ವಸ್ತುಗಳ ಸರಿಯಾದ ದಾಖಲೆಗಳನ್ನ ಇಟ್ಕೊಂಡಿಲ್ಲ. ಮಾತ್ರ ಅಲ್ಲದೆ ತನ್ನ ಅಧಿಕೃತ ದಾಖಲೆಗಳಲ್ಲಿ ಚಿನ್ನವನ್ನ ತಾಮ್ರ ಅಂತ ತಪ್ಪಾಗಿ ಉಲ್ಲೇಖಿಸಿದೆ, ಬಹುಶಃ ಉದ್ದೇಶಪೂರ್ವಕವಾಗಿ ಉಲ್ಲೇಖಿಸಿರಬಹುದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉನ್ನಿಕೃಷ್ಣನ್ ಅವರಿಗೆ ಚಿನ್ನದ ಹೊದಿಕೆಯ ಫಲಕಗಳನ್ನ ಕೊಡುವಾಗ ರಿಪೇರಿ ಮಾಡೋದಕ್ಕೆ ಟಿ ಡಿ ಬಿ ಸಿದ್ಧಪಡಿಸಿದಂತಹ ಜನರಲ್ ಮಹಾಜರನ್ನ ನ್ಯಾಯಾಲಯ ಪರಿಶೀಲನೆ ನಡೆಸಿತ್ತು. ಆಶ್ಚರ್ಯ ಏನಂದ್ರೆ ಮಹಾಜರ್ನಲ್ಲಿ ಅವುಗಳನ್ನ ಕಾಪರ್ ಪ್ಲೇಟ್ಸ್, ತಾಮ್ರದ ಫಲಕಗಳು ಅಂತ ಉಲ್ಲೇಖ ಮಾಡಲಾಗಿತ್ತು. ಚಿನ್ನ ಹೀಗೆ ತಾಮ್ರ ಆಯ್ತು ಅಲ್ಲಿ. ಮಹಾಜರ್ನ ಪ್ರಕಾರ ಒಟ್ಟು ಇಪ್ಪತ್ತೈದು ಪಾಯಿಂಟ್ ನಾಲ್ಕು ಕೆಜಿ ತೂಕದ ದ್ವಾರಪಾಲಕರ ಪ್ರತಿಮೆಗೆ ಹಾಕಿದ್ದ ಹನ್ನೆರಡು ತಾಮ್ರದ ತಗಡುಗಳನ್ನು ತೆಗೆದು ಜುಲೈ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಉನ್ನಿಕೃಷ್ಣನ್ ಅವರಿಗೆ ಚಿನ್ನದ ಲೇಪನ ಮಾಡೋದಕ್ಕೆ ಕೊಡಲಾಗಿತ್ತು. ಇದು ಮಹಾಜರ್ನಲ್ಲಿ ಉಲ್ಲೇಖ ಮಾಡಿದ್ದು. ಒಟ್ಟು ಹದಿನೇಳು ಪಾಯಿಂಟ್ ನಾಲ್ಕು ಕೆಜಿ ತೂಕದ ಎರಡು ಪೀಠಗಳನ್ನ ಮರುದಿನ ಈ ದ್ವಾರಪಾಲಕರ ಹೊದಿಕೆಯನ್ನು ಕೊಟ್ಟ ನಂತರ ಮರುದಿನ ಪೀಠಗಳನ್ನ ಅವರಿಗೆ ಹಸ್ತಾಂತರಿಸಲಾಗಿತ್ತು ಅಂತ ದಾಖಲಿಸಲಾಗಿದೆ. ಉನ್ನಿಕೃಷ್ಣನ್ ಅವರ ಕೈಗೆ ಕೊಟ್ಟಿರುವ ಎಲ್ಲ ವಸ್ತುಗಳ ಒಟ್ಟು ತೂಕ ನಲವತ್ತ ಮೂರು ಪಾಯಿಂಟ್ ಎಂಟು ಕೆಜಿ ಇತ್ತು. ಮಹಾಜರ್ನಲ್ಲಿ ಚಿನ್ನವನ್ನ ತಾಮ್ರ ಎಂದು ತಪ್ಪಾಗಿ ಉಲ್ಲೇಖಿಸಿದ್ದ ಅಥವಾ ಕಳ್ಳತನವನ್ನ ಮರೆಮಾಚೋದಕ್ಕೆ ಹೀಗೆ ಮಾಡಲಾಗಿತ್ತ? ದ್ವಾರಪಾಲಕರ ಪ್ರತಿಮೆಗೆ ಹೊದಿಸೋದಕ್ಕೆ ವಿಜಯ್ ಮಲ್ಯ ಕೊಟ್ಟ ಚಿನ್ನ ಒಂದು ಪಾಯಿಂಟ್ ಐದು ಕೆಜಿ. ಇದು ಮಹಾಜರ್ನಲ್ಲಿ ಉಲ್ಲೇಖಿಸ ಉಲ್ಲೇಖಿಸಿದ ಚಿನ್ನದ ಪ್ರಮಾಣಕ್ಕಿಂತ ಇದು ದೊಡ್ಡ ವ್ಯತ್ಯಾಸವನ್ನ ತೋರಿಸ್ತದೆ. ನವೀಕರಣದ ನಂತರ ವಾಪಸ್ ರಿಪೇರಿ ಮಾಡಿದ ನಂತರ ವಾಪಸ್ ಕೊಟ್ಟಂತಹ ವಸ್ತುಗಳು ಮೂವತ್ತೆಂಟು ಪಾಯಿಂಟ್ ಎರಡು ಐದು ಎಂಟು ಕೆಜಿ ತೂಕ ಇದ್ದಿದ್ದನ್ನ ನ್ಯಾಯಾಲಯದ ಗಮನಕ್ಕೆ ಬಂದಿತ್ತು. ಉನ್ನಿಕೃಷ್ಣನಿಗೆ ಕೊಡುವಾಗ ನಲವತ್ತೆರಡು ಪಾಯಿಂಟ್ ಎಂಟು ಕೆಜಿ ಇದ್ದಂತಹ ವಸ್ತುಗಳ ತೂಕ ವಾಪಸ್ಸು ರಿಪೇರಿಯಾಗಿ ಬಂದಾಗ ಮೂವತ್ತೆಂಟು ಪಾಯಿಂಟ್ ಎರಡು ಐದು ಎಂಟು ಕೆಜಿಗೆ ಇಳಿದಿತ್ತು. ಒಟ್ಟು ನಾಲ್ಕು ಪಾಯಿಂಟ್ ಐದು ನಾಲ್ಕು ಒಂದು ಕೆಜಿ ಕಮ್ಮಿಯಾಗಿದೆ. ಇದನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟಿ ಡಿ ಪಿ ಮತ್ತೆ ನಿರ್ಲಕ್ಷ್ಯ ಮಾಡಿತ್ತು. ಇದರ ಮೇಲೆ ಯಾವುದೇ ತನಿಖೆಯನ್ನ ಮಾಡಲಿಲ್ಲ. ಇದೆಲ್ಲ ಆಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಉನ್ನಿಕೃಷ್ಣನ್ ಮಾಡಿದ ಮೋಸ ಮತ್ತೆ ಟಿ ಡಿ ಪಿಯ ಶಾಮೀಲು ನ್ಯಾಯಾಲಯದ ಗಮನಕ್ಕೆ ಬಂದಿದೆ. ಆದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರಂದು ಅದೇ ದ್ವಾರಪಾಲಕರು ಮತ್ತೆ ಪೀಠಗಳ ರಿಪೇರಿಯ ಕೆಲಸವನ್ನ ಅದೇ ಸ್ಕ್ಯಾಮರ್ ಒಬ್ಬ ಫ್ರಾಡ್ ಉನ್ನಿಕೃಷ್ಣನಿಗೆ ಕೊಟ್ಟಿದ್ದಾರೆ. ಈಗ ಹೈಕೋರ್ಟ್ ಇದರಲ್ಲಿ ಮಧ್ಯ ಪ್ರವೇಶ ಮಾಡಿ ಅದನ್ನ ಆ ಇಡೀ ಇಟ್ಟ ಏನವರ ಕೊಟ್ಟ ಪ್ರಕ್ರಿಯೆ ಏನಿತ್ತು ಅದನ್ನ ಸ್ಥಗಿತಗೊಳಿಸಿದೆ. ಪ್ರಶ್ನೆ ಇರುವುದು ಮತ್ತೆ ದುರಸ್ತಿ ಕೆಲಸದ ಅಗತ್ಯ ಇದೆಯಾ ಅಂತ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ಮೇಲೆ ಮತ್ತೆ ಇಪ್ಪತ್ತೈದರಲ್ಲಿ ಮಾಡ್ಬೇಕಾ? ಲಭ್ಯ ಇರುವ ದಾಖಲೆಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಬರಿಮಲೆಯ ತಂತ್ರಿಯವರು ದೇವಸ್ವಂ ಕಾರ್ಯನಿರ್ವಾಹಕ ಅಧಿಕಾರಿಗೆ ಚಿನ್ನದ ಹೊದಿಕೆಗಳ ದುರಸ್ತಿಯ ಅಗತ್ಯದ ಬಗ್ಗೆ ತಿಳಿಸಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಮಾರ್ಟ್ ಕ್ರಿಯೇಷನ್ಸ್ ಅಂದ್ರೆ ಚೆನ್ನೈನ ಒಂದು ಕಂಪನಿ ಏನಿತ್ತು ಅದಕ್ಕೆ ಕೊಟ್ಟಂತಹ ಚಿನ್ನದ ಲೇಪನ ನಲವತ್ತು ವರ್ಷಗಳವರೆಗೆ ಅವು ಆ ಕಂಪನಿ ಕೊಟ್ಟಂತಹ ಚಿನ್ನದ ಲೇಪನ ಏನಿತ್ತು ಅದು ನಲವತ್ತು ವರ್ಷಗಳವರೆಗೆ ಬಾಳಿಗೆ ಬರ್ತದೆ ಅಂತ ಅಧಿಕೃತ ಮಾಹಿತಿ. ಇದನ್ನ ಗಮನಿಸಿದಂತ ಸುಪ್ರೀಂ ಕೋರ್ಟ್ ಈಗ ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರ ನನ್ ಕೊಟ್ಟ ನಂತರ ಮತ್ತೆ ಇಪ್ಪ ಇಪ್ಪತ್ತೈದರಲ್ಲಿ ಯಾಕೆ ದುರಸ್ತಿ ಕೆಲಸ ಮಾಡ್ಬೇಕು, ಇದ್ರ ಅಗತ್ಯ ಇದೆಯಾ ಅಂತ ಕೇಳ್ತಾ ಇದೆ. ನ್ಯಾಯಾಲಯ ಈಗ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೇಪನ ಕಾರ್ಯ ಮಾಡಲಾದಂತ ಚಿನ್ನದ ಪ್ರಮಾಣ ಮತ್ತೆ ಈಗ ಹಾಕಲಾಗ್ತಾ ಇರುವಂತಹ ಹಾಕೋದಕ್ಕೆ ಹೊರಟಿರುವಂತಹ ಚಿನ್ನದ ಪ್ರಮಾಣದ ಲೆಕ್ಕವನ್ನ ಕೇಳಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಚಿನ್ನದ ಲೇಪನ ಮಾಡಿದ್ದ ಮತ್ತೆ ಈಗ ಲೇಪನ ಮಾಡೋದಕ್ಕೆ ಮುಂದಾಗಿರುವಂತಹ ಉನ್ನಿಕೃಷ್ಣನ್ ಏನಿದ್ದಾರೆ ಅವರು ಹಿಂದೆ ದೇವಾಲಯದಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದಂತಹ ಅರ್ಚಕ. ಈ ಅರ್ಚಕ ಕೆಲಸವನ್ನ ಬಿಟ್ಟು ಅವರು ಉದ್ಯಮಿಯಾಗಿ ಬದಲಾದ್ರು. ಈ ಮನುಷ್ಯ ಅಯ್ಯಪ್ಪನ ಚಿನ್ನವನ್ನ ಕಾಲು ಕಾಲ ಕಾಲಕ್ಕೆ ದುರಸ್ತಿಯ ಹೆಸರಿನಲ್ಲಿ ನುಂಗು ನುಂಗಿ ನೀರು ಕುಡಿತಾ ಇದ್ದಾನೆ ಎನ್ನುವುದು ಕೇರಳದಲ್ಲಿನ ಚರ್ಚೆ. ತಮ್ಮ ಹೆಸರು ಭಾರಿ ಚರ್ಚೆ ಆಗ್ತಾ ಇರುವಾಗ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡುವಾಗ ಉನ್ನಿಕೃಷ್ಣನ್ ಪದೇ ಪದೇ ತನ್ನ ಹೇಳಿಕೆಗಳನ್ನ ಬದಲಾಯಿಸಿದ್ರು. ದೇವಾಲಯದ ಕಮಿಷನರ್ ಕೋರ್ಟಿಗೆ ಹೋದ್ರು, ಈ ಚಿನ್ನದಲ್ಲಿ ವ್ಯತ್ಯಾಸ ಇದೆ ಅಂತ ಕೋರ್ಟಿಗೆ ಹೋದಾಗ ಇದೇ ಉನ್ನಿಕೃಷ್ಣನ್ ಕೋರ್ಟ್ನಲ್ಲಿ ನಾನು ಸ್ಪಾನ್ಸರ್ ಮಾಡಿದಂತಹ ಪೀಠಗಳ ಪೀಠಗಳೇನಿದ್ದಾವೆ ಅವು ದೇವಾಲಯದಿಂದ ಕಾಣೆಯಾಗಿದ್ದಾವೆ ಎನ್ನುವ ಇನ್ನೊಂದು ದೊಡ್ಡ ವಿವಾದದ ಹೇಳಿಕೆಯನ್ನು ಕೊಟ್ಟಿದ್ರು. ಹೈಕೋರ್ಟ್ನ ಆದೇಶದ ಹಿನ್ನೆಲೆಯಲ್ಲಿ ತನಿಖೆ ಕೂಡ ನಡೆಯಿತು. ಆಗ ವಿಜಿಲೆನ್ಸ್ ಅಧಿಕಾರಿಗಳು ಉನ್ನಿಕೃಷ್ಣನ್ ಅವರ ತಂಗಿ ಮಿನಿ ಎನ್ನುವವರ ಮನೆಯಲ್ಲಿ ಮನೆಯಲ್ಲಿ ಶೋಧ ಕಾರ್ಯವನ್ನು ನಡೆಸಿದ್ರು. ಆಗ ಕಾಣೆಯಾಗಿದ್ದ ವಸ್ತುಗಳು ಪತ್ತೆ ಆದವು. ತನ್ನ ಅಣ್ಣನೇ ಮುಚ್ಚಿಟ್ಟಿದ್ದ ಕವರ್ನಲ್ಲಿ ಹಾಕಿ ಈ ವಸ್ತುಗಳನ್ನ ನನ್ನ ಮನೆಯಲ್ಲಿ ಇಟ್ಟು ಹೋಗಿದ್ದು ಅಂತ ಮಿನಿ ಮೀಡಿಯಾದ ಮುಂದೆ ಬಂದು ಹೇಳಿದ್ರು. ಆಮೇಲೆ ಉನ್ನಿಕೃಷ್ಣನ್ ತಮ್ಮ ಸ್ಟೇಟ್ಮೆಂಟ್ ಅನ್ನ, ತಮ್ಮ ರಾಗವನ್ನ ಬದಲಾಯಿಸಿದ್ರು. ತಮಗೆ ದುರಸ್ತಿ ಕೆಲಸ ಮಾಡುವಾಗ ಅದರಲ್ಲಿ ಇದ್ದದ್ದು ಚಿನ್ನ ಅಲ್ಲ, ಅಂದ್ರೆ ಈ ಟೆಂಪಲ್ನಿಂದ ಈ ಚಿ ದುರಸ್ತಿ ಕೆಲಸ ಮಾಡೋದಕ್ಕೆ ಚಿನ್ನವನ್ನ ಕೊಡುವಾಗ, ಹೊದಿಕೆಗಳನ್ನ ಕೊಡುವಾಗ ಇದ್ದದ್ದು ಚಿನ್ನ ಅಲ್ಲ, ಅದು ತಾಮ್ರ ಅಂತ ಹೇಳಿದ್ರು. ಅದನ್ನ ಪ್ರೂವ್ ಮಾಡಲು ಅವರು ಮಹಜರಿನ ಕಾಪಿಯನ್ನು, ಟಿ ಡಿ ಬಿಯ ಮಹಜರಿನ ಕಾಪಿಯನ್ನು ಕೊಟ್ಟರು. ಆ ಮಹಜರಿನ ಕಾಪಿಯಲ್ಲಿ ತಾಮ್ರದ ಹೊದಿಕೆ ಅಂತ ಉಲ್ಲೇಖಿಸಲಾಗಿತ್ತು. ಉನ್ನಿಕೃಷ್ಣನ್ ಅವರ ಕೈಗೆ ಈ ಎಲ್ಲ ವಸ್ತುಗಳನ್ನು ಕೊಟ್ಟಿದ್ದು ಜುಲೈ ಹತ್ತೊಂಬತ್ತು ಮತ್ತೆ ಇಪ್ಪತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು. ಆ ಜುಲೈನ ಹತ್ತೊಂಬತ್ತರಂದು ದ್ವಾರಪಾಲಕರ ಪ್ರತಿಮೆ ಮತ್ತೆ ಇಪ್ಪತ್ತರಂದು ಪೀಠಗಳನ್ನ ಕೊಟ್ಟಿದ್ರು. ಆದ್ರೆ ಚಿನ್ನದ ಲೇಪನ ಮಾಡುವ ಸ್ಮಾರ್ಟ್ ಕ್ರಿಯೇಷನ್ಸ್ಗೆ ಹೋಗಿದ್ದು ಒಂದು ತಿಂಗಳ ನಂತರ, ಅಂದ್ರೆ ಆಗಸ್ಟ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು. ಒಂದು ತಿಂಗಳ ಅವಧಿಯನ್ನ ಅವಧಿಯವರೆಗೆ ಈ ಇಡೀ ಪ್ರತಿಮೆ ಅವರ ಕೈಯಲ್ಲೇ ಇತ್ತು. ಇದು ನ್ಯಾಯಾಲಯದ ಗಮನಕ್ಕೆ ಬಂದಿತ್ತು. ಈ ಒಂದು ತಿಂಗಳು ಈ ಉನ್ನಿಕೃಷ್ಣನ್ ಮಾಡಿದ್ದೇನು ಇದನ್ನ? ಶಬರಿಮಲೆ ದೇವಾಲಯದ ಪವಿತ್ರ ವಸ್ತುಗಳು ಅಂತ ಇದನ್ನೆಲ್ಲ ಚೆನ್ನೈಗೆ, ಬೆಂಗಳೂರಿಗೆಲ್ಲ ಹೋಗಿ ಕಾರ್ಯಕ್ರಮಗಳನ್ನ ಮಾಡಿ, ಪ್ರದರ್ಶನ ಮಾಡಿ, ಜನರನ್ನೆಲ್ಲ ಕರೆಸಿ, ಅವರ ಭಕ್ ಅವರ ಭಕ್ತರನ್ನೆಲ್ಲ ಕರೆಸಿ ದೊಡ್ಡ ಹಣದ ಸಂಗ್ರಹವನ್ನ ಮಾಡಿದ್ದ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಈ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಬಂದವರು ಕಾಂತಾರ ಸಿನಿಮಾದಲ್ಲಿರುವಂತಹ ನಟ ಜಯರಾಮ್, ಮಲಯಾಳದ ದೊಡ್ಡ ಸೂಪರ್ ಸ್ಟಾರ್. ಅದು ನಡೆದದ್ದು ಚೆನ್ನೈಯಲ್ಲಿ. ಆದ್ರೆ ಉನ್ನಿಕೃಷ್ಣನ್ ಬಗ್ಗೆ ಇರುವ ವಿವಾದಗಳು ಗೊತ್ತಾದಾಗ ಜಯರಾಮ್ ಅವರು ಉನ್ನಿಕೃಷ್ಣನ್ ನನ್ನನ್ನ ಕರೆದ್ರು, ನಾನು ಅಲ್ಲಿಗೆ ಒಬ್ಬ ಭಕ್ತನಾಗಿ ಹೋಗಿದ್ದೆ ಅಂತ ಹೇಳಿಕೆಯನ್ನ ಕೊಟ್ರು. ಜಯರಾಮ್ರನ್ನ ಉನ್ನಿಕೃಷ್ಣನ್ ನಂಬಿಸಿದ್ದು ಹೇಗೆ ಅಂತ ಜಯರಾಮ್ ಹೇಳಿದ್ದಾರೆ ಕೂಡ. ನನ್ನನ್ನು ಹೇಗೆ ಅವರು ಮೋಸ ಮಾಡಿ ನಂಬಿಸಿ ಆ ಕಾರ್ಯಕ್ರಮಕ್ಕೆ ಬರ್ಸಿದ್ರು ಅಂತ. ಈ ಪವಿತ್ರ ವಸ್ತುಗಳಿಗೆ ನಟ ಜಯರಾಮ್ ಪೂಜೆ ಮಾಡುವ ಕನಸು ಉನ್ನಿಕೃಷ್ಣನಿಗೆ ಬಿತ್ತಂತೆ. ಅದಕ್ಕಾಗಿ ಜಯರಾಮರ ಬಳಿಗೆ ಹೋಗಿ ಅವರನ್ನ ಕರೆದು ನೀವೇ ಪೂಜೆ ಮಾಡ್ಬೇಕು ಅಂತ ಸ್ವತಃ ಉನ್ನಿಕೃಷ್ಣನ್ ಹೇಳಿದ್ದು ಅಂತ ಜಯರಾಮ್ ಹೇಳ್ಕೊಂಡಿದ್ದಾರೆ. ಈ ಸ್ಕ್ಯಾಮ್ ಗೊತ್ತಾದ್ಮೇಲೆ ಜಯರಾಮ್ ಏನ್ ಮಾಡಿದ್ರು ಅಂದ್ರೆ ಒಂದು ಪ್ರೆಸ್ ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ಅಯ್ಯಪ್ಪ ಎಲ್ಲ ಕಡೆ ನೋಡ್ತಾ ಇದ್ದಾನೆ, ಇದನ್ನ ಒಂದು ರೂಪಾಯಿ ಅವನದ್ದು ಒಂದು ರೂಪಾಯಿನ ಮುಟ್ಟಿದ್ರು ಕೂಡ ಅದರ ಪರಿಣಾಮಗಳನ್ನ ಅವರು ಎದುರಿಸ್ತಾರೆ ಅಂತ ಮಾಧ್ಯಮಗಳ ಮುಂದೆ ಶಾಪ ಹಾಕಿದ್ರು. ಅಕ್ಟೋಬರ್ ಐದರಂದು ಉನ್ನಿಕೃಷ್ಣನ್ ಅವರನ್ನ ವಿವರವಾದ ವಿಚಾರಣೆಗೆ ಒಳಪಡಿಸಲಾಯಿತು. ಅಕ್ರಮಗಳ ಆರೋಪ ಎದುರಿಸ್ತಾ ಇರುವಂತಹ ದೇವಸ್ವಂ ಅಧಿಕಾರಿಗಳ ಪಾತ್ರದ ಬಗ್ಗೆಯೂ ತನಿಖಾ ತಂಡ ತನಿಖೆಯನ್ನ ನಡೆಸ್ತಾ ಇದೆ. ಎಸ್ ಐ ಟಿ ತನಿಖೆ ಆರಂಭ ಕೂಡ ಆಗಿದೆ. ಯು ಡಿ ಎಫ್ ಈಗ ಚಿನ್ನ ಕಳ್ಳತನದ ವಿರುದ್ಧ ಅಕ್ಟೋಬರ್ ಆರರಂದು, ಅಂದ್ರೆ ಈ ಕಾಂಗ್ರೆಸ್ ಏನಿದೆ ಅದು ಅಕ್ಟೋಬರ್ ಆರರಂದು ಪ್ರತಿಭಟನೆಯನ್ನ ಕೂಡ ನಡೆಸಿತ್ತು, ಅಂದ್ರೆ ಕಳೆದ ತಿಂಗಳು ಆರರಂದು. ಹೀಗಾಗಿ ಕೇರಳ ವಿಧಾನಸಭೆಯನ್ನ ಕೂಡ ಆ ಟೈಮಲ್ಲಿ ಮುಂದೂಡಲಾಗಿತ್ತು. ದೇವಸ್ವಂ ಸಚಿವ ವಿ ಎನ್ ವಾಸವನ್ ಅವರು ಅವರ ರಾಜೀನಾಮೆಗೆ ಕೂಡ ವಿರೋಧ ಪಕ್ಷಗಳು ಒತ್ತಾಯಿಸಿದ್ವು. ಶಬರಿಮಲೆಯ ಸಮಸ್ಯೆ ಕೇವಲ ಚಿನ್ನದ್ದಲ್ಲ, ಅಲ್ಲಿ ರಾಜಕೀಯ ಹಸ್ತಕ್ಷೇಪಗಳಿಂದಲೇ ತುಂಬಿರುವ ಟಿ ಡಿ ಬಿ ಅನೇಕ ಅವ್ಯವಹಾರಗಳನ್ನ ಮಾಡ್ತಾ ಇದೆ. ಲೆಕ್ಕಪತ್ರ ನಿರ್ವಹಣೆಯಲ್ಲಿರ್ಬೋದು, ನಿಯಮ ಪಾಲನೆಯಲ್ಲಿರ್ಬೋದು, ಉದ್ದೇಶಪೂರ್ವಕವಾಗಿಯೇ ತಪ್ಪುಗಳನ್ನ ಮಾಡ್ತಾ ಇದೆ. ಹೀಗಿರುವಾಗ ಇವರು ಭಕ್ತರ ಬಗ್ಗೆ ಎಷ್ಟು ಚಿಂತೆಯನ್ನ ಮಾಡ್ತಾರೆ? ಎರಡ್ ಸಾವಿರದ ಹನ್ನೊಂದರಲ್ಲಿ ಪುಲಿಮೇಡು ಬಳಿ ನೂರ ಎರಡು ಯಾತ್ರಿಕರು ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ರು. ಶಬರಿಮಲೆ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಜನಸಂದಣಿಯನ್ನ ನಿರ್ವಹಿಸೋದಕ್ಕೆ ಆಧುನಿಕ ತಂತ್ರಜ್ಞಾನಗಳನ್ನ ಬಳಸ್ತಾ ಇಲ್ಲ. ವ್ಯಾಟಿಕನ್ಗೆ ಹೋದ್ರೆ ಅಲ್ಲಿ ಕೋಟಿ ಕೋಟಿ ಜನ ಕ್ರೈಸ್ತರು ಬಂದು ಹೋಗ್ತಾರೆ ವ್ಯಾಟಿಕನ್ ಅಲ್ಲಿ. ಅಲ್ಲಿ ಟೈಮ್ಡ್ ಎಂಟ್ರಿ ಸಿಸ್ಟಮ್ ಮತ್ತೆ C C T V control ಕ್ಯೂಗಳನ್ನ ಮಾಡಿ ಜನರನ್ನ ಸುರಕ್ಷಿತವಾಗಿ ದರ್ಶನ ಮಾಡಿಸ್ತಾರೆ. ಎಲ್ಲಿ? ವ್ಯಾಟಿಕನ್ ಅಲ್ಲಿ. ವಿಶ್ವದ ಅತಿ ದೊಡ್ಡ ಮಾನವ ಸಂಗಮಗಳಲ್ಲಿ ಒಂದಾದಂತಹ ಇರಾಕ್ನ ಅರ್ಬಿನ್ ತೀರ್ಥಯಾತ್ರೆಯಲ್ಲಿ ಸ್ಯಾಟಲೈಟ್ ಮ್ಯಾಪಿಂಗ್ ಮತ್ತೆ ಜಿ ಐ ಎಸ್ ಆಧಾರಿತ ರೂಟಿಂಗ್ ಅನ್ನ ಬಳಸಲಾಗುತ್ತೆ. ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಮಹಾಕುಂಭ ಮೇಳದ ಅಡಚಣೆಗಳನ್ನ ತಡೆಗಟ್ಟೋದಕ್ಕೆ ಆರ್ ಎಫ್ ಟಿ ಟ್ಯಾಗ್ಗಳನ್ನ ಮತ್ತೆ ಎ I assisted flow predictions ಅನ್ನ ಮತ್ತೆ ಡ್ರೋನ್ಗಳನ್ನ ಬಳಸಲಾಗಿತ್ತು. ಆದ್ರೆ ಶಬರಿಮಲೆಯಲ್ಲಿ ಈಗಲೂ ಕೂಡ ಕೈಗಳಿಂದಲೇ, ಬ್ಯಾರಿಕೇಡ್ಗಳಿಂದಲೇ ಭಕ್ತರನ್ನ ಅಲ್ಲಿ ನಿರ್ವಹಿಸಲಾಗ್ತಾ ಇದೆ. ಇದಕ್ಕೆಲ್ಲ ರಾಜಕೀಯ ಇಚ್ಛಾಶಕ್ತಿ ಬೇಕು ಇದನ್ನೆಲ್ಲ ಚೇಂಜ್ ಮಾಡೋದಕ್ಕೆ. ಹಿಂದೆ ಮಹಿಳೆಯರ ಪ್ರವೇಶದ ವಿವಾದ ಇದ್ದಾಗ ಎನ್ ಎಸ್ ಎಸ್ ಅಂದ್ರೆ ನಾಯರ್ ಸರ್ವಿಸ್ ಸೊಸೈಟಿ ಅಂತಹ ದೊಡ್ಡ ಸಂಘಟನೆ ಒಂದು ದೊಡ್ಡ ಹೋರಾಟವನ್ನ ಮಾಡಿ ಮಹಿಳೆಯರ ವಿರುದ್ಧ ಪ್ರವೇಶದ ವಿರುದ್ಧ ನಿಂತಿತ್ತು. ಆದ್ರೆ ಇಂತಹ ಒಂದು ಇಂತಹ ಅನೇಕ ಸಂಘಟನೆಗಳು ಶಬರಿಮಲೆಯ ಅವ್ಯವಸ್ಥತೆ, ಆಮೇಲೆ ಅಕ್ರಮಗಳ ಬಗ್ಗೆ, ಚಿನ್ನದಂತ ಒಂದು ದೊಡ್ಡ ದರೋಡೆಯ ಬಗ್ಗೆ ಮಾತನಾಡೋದೇ ಇಲ್ಲ. ಶಬರಿಮಲೆಯನ್ನ ಈಗ ಧರ್ಮಶಾಸ್ತ್ರನೇ ರಕ್ಷಿಸಬೇಕು ಅಷ್ಟೇ.